ಯಾರ ನೀ?
ಒಂದ್ ಸೆಕೆಂಡ್ ಹಂಗ ನಿಂದ್ರಿ, ರೋಡಿಗೆ ಹೋಗ್ಲಕ್ ಬರತ್ತಾರ್ರಿ.
ಹ್ಮ್, ಹೌದಲ್ಲ.
ಎಲ್ಲಿ ಹೋದವ? ಎಲ್ಲಿ ಹೋದವ?
Thanks ರೀ.
It's okay.
O madam, ಒಂದ್ ನಿಜ ಹೇಳಿ ನಿಮ್ಗ, ಅವ್ರ ಯಾರು ರೌಡಿಗಳಲ್ಲ, ನನ್ನ ಫ್ರೆಂಡ್ಸ್ ಅದಾರ್ರಿ.
ಏನು ಯಾರನ್ನ ಬಕ್ರ ಮಾಡ್ಬೇಕು ಅನ್ಕೊಂಡಿನಿ?
ಏನ್ರಿ ಮೇಡಮ್, ನಾವ್ ಪ್ರೀತಿ ಮಾಡೋ ಹುಡುಗಿನ ಯಾರೇ ಬಕ್ರ ಮಾಡ್ತಾರನ್ರಿ?
ಆ ಏನಂದಿ?
ಹ್ಞೂ ರೀ, ಈ ಬಾಸ್ಗ ನಿಮ್ ಮ್ಯಾಲ ಲವ್ ಆಗೈತಿ ಅಂದ್ರ ನನಗ ನಿಮ್ ಮ್ಯಾಲ ಪ್ರೀತಿ ಆಗೈತ್ರಿ.
ಅದಕ್ ನಾ ಏನ್ ಮಾಡ್ಲಿ?
ಲವ್ ಮಾಡ್ರಿ.
ಲವ್ ಗಿವ್ ಮಾಡಕ್ ನಂಗೆ ಟೈಮ್ ಇಲ್ಲ. ಕಾಲೇಜಿಗೆ ಟೈಮ್ ಆಗ್ಯದ, ನಾ ಕಾಲೇಜ್ ಹೋಗ್ಬೇಕು. ಹೋಗ್.
ಓ ಮೇಡಮ್, ಅಟ್ಲೀಸ್ಟ್ ನನ್ ಜೊತೆ ಫ್ರೆಂಡ್ಶಿಪ್ ಆದ್ರೂ ಮಾಡ್ರಿ.
ಮಾಡಲ್ಲ ಅಂದ್ರೆ ಏನ್ ಮಾಡ್ತಿ?
ಮಾಡ್ಲಿಲ್ಲ ಅಂದ್ರೆ ನಿಮ್ ಜೀವನದ ದೊಡ್ಡ ಆಫರ್ ಕಳ್ಕೊತೀರಿ ನೋಡ್ರಿ. ಬೇರೆ ನನ್ ಜೊತೆ ಫ್ರೆಂಡ್ಶಿಪ್ ಮಾಡಿ ನೋಡ್ರಿ, ನೀವ ನನ್ ಲವ್ ಮಾಡ್ತೀರಿ.
ಓ ಡ್ರಾಮೆ.
ಏನ್ ನಮ್ಗ ಕಿಂಡಲ್ಲ?
ಓ ಫ್ರೆಂಡ್ಶಿಪ್ ಅಷ್ಟೇ ಅಲ್ಲ? ಹಾ, ಫ್ರೆಂಡ್ಶಿಪ್ ಮಾಡ್ತೀನಿ ತಗೋ. ಒಂದ್ ವೇಳೆ ನನಗ್ ನಿನ್ ಮ್ಯಾಲ್ ಪ್ರೀತಿ ಹುಟ್ಲಿಲ್ಲ ಅಂದ್ರ ಅವಾಗ ಏನ್ ಮಾಡ್ತಿ?
ಓ ಮೇಡಮ್, ಬರೇ ನೀವು ಏಳು ದಿನ ನಂಗೆ ಟೈಮ್ ಕೊಟ್ಟು ನೋಡ್ರಿ, ನೀವ ನಂಗೆ I love you ಹೇಳ್ಬೇಕ, ಹಂಗ ಮಾಡ್ತೀನಿ.
ಅಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಇಟ್ಕೋಬೇಡ.
<laughs> ಏನಂದ್ರಿ? ಓವರ್ ಕಾನ್ಫಿಡೆನ್ಸ್? ಏ ಈಗ ಹೇಳತ್ತನ್ ಕೇಳ, ನೀನು ಏಳು ದಿನಾನು ಪೂರ್ತಿ ಟೈಮಿಂಗ್ ಬೇಕಾಗಿಲ್ಲ ನನಗ. ಆ ಏಳು ದಿನದ ಒಳಗ ದಿವ್ಸ ಬರೀ ಒಂದ್ ತಾಸ್ ಟೈಮ್ ಕೊಟ್ಟು ನೋಡ, ನೀನ ನನಗ I love you ಮಾಮ ಅನ್ಬೇಕ, ಹಂಗ ಮಾಡ್ತಾನ. ಮಾತಂದ್ರ ಮಾತ.
ಒಂದ್ ವೇಳೆ ಇದು ನಿನ್ ಕೈಯಾಗ ಆಗ್ಲಿಲ್ಲ ಅಂದ್ರ?
<laughs> ನನ್ ಮುಖ ನಿನ್ಗೆ ಯಾವತ್ತೂ ತೋರ್ಸಂಗಿಲ್ಲತ್ತ.
Okay, your time is start now. Good luck.
ಏ ಏನಾತು?
ನಿನಗೆ ಗೊತ್ತಿದ್ದಿದಲ್ಲ ಮೊದಲೇ ನನ್ನ ಮೇಲೆ ಭಾಳ ಜಮ, ಯಾವಾಗ ಅರ್ಜೆಂಟ್ ಇರ್ತಾವ ದಾರಿಗೆ ನಿಲ್ಸ ನಿಲ್ಸ್ತಾ ಇದು.
ನಿನ್ನಂಗಲ್ಲ ಮತ್ ನಿನ್ ಗಾಡಿನ.
ಅದೇನೋ ಅಂತಾರಲ್ಲ, ಕಳೆದ ಹೆಣ್ಣು ಕೊಟ್ರೆ ಅಳಾಗ ಮಲ್ರೋಗ ಬಂದಿತ್ತ ನೋಡಿ, ಹಂಗಾಯ್ತು ನಂದೀಗ.
ಏ ಮಾರ ಸುಮ್ಮನಿಪ್ಪ, ಏನಾಗಿತ್ತು ನೋಡು. ಪೆಟ್ರೋಲ್ ಐತಲ್ಲ ನೋಡೋ ಮಾರ,
ಮುರ್ದಿ ಓಪ ಸಾಕೋಸ
ದೊಡ್ಡ ಗಾಡಿ ಆತಪ್ಪ ನಿಂದ.
ಹೊಡೋರ್ದಪ್ಪ.
ಏ ಮಾಮ, ಏ ನೋಡು, ಜೀವನದಾಗ ಎಲ್ಲರೂ ಪ್ರೀತಿ ಮಾಡಿದ್ರ ಇಂಥ ಹುಡುಗಿನ ಪ್ರೀತಿ ಮಾಡ್ಬೇಕು ನೋಡು.
ಏನು
ಅಪ್ಸರ ಇದ್ದಂಗ ಅದಾಳಲು.
I love you. ಪಪ್ಪಿ ಕೊಡ್ರಿ. ಹೋಗ್ಲಿನಾ? ಬಾಯ್.
ಏ ಮಾರಾಯ, ಕಿಶಾಗ್ರ ಒಂದ್ ರೂಪಾಯಿ ಇಲ್ಲ, ಗಾಡ್ಯಾಗ್ರ ಒಂದ್ ಹನಿ ಪೆಟ್ರೋಲ್ ಇಲ್ಲ. ನಾ ಪೆಟ್ರೋಲ್ ಹೆಂಗ್ ಹಾಕ್ಬೇಕಂತ ವಿಚಾರ ಮಾಡಾಕತ್ತೀನಿ. ಇಕ್ಕಿ ತೆಗ್ದಾವ ನೋಡು ಕಾಲಾದಿ, ಲವ್ ಆತ್ ಲವ್ ನಡೆ.
ಏ ಗುಜ್ಜಿ, ನಿನಗಿದೆಲ್ಲ ತಿಳಿಯಂಗಿಲ್ಲ. ಇದು ಲವ್ ಮ್ಯಾಟ್ರ್ ಐತಿ, ಲವ್ ಮ್ಯಾಟ್ರ್. ನೀನು ಭಾಳ ಸಣ್ಣಕ್ಕಿದಿ ಇದ್ರಾಗ. ನನಗೆ ಲವ್ ಆಗೈತಿ ಆಕಿನ ಮ್ಯಾಲ.
ಆ ತೆಗ್ದಾವ ನೋಡಕ್ಕಿ ಕಾಲಾದಿ. ನನಗ ಕೆಲಸ ಬಗ್ಸಿ ಅದ, ನಡಿ ನನ್ ಕೆಲ್ಸಕ್ ಬಿಡು ನಡಿ.
ಏ ಕಿಸಾನೆ, ನೀಟ್ ದಗದ ಮಾಡಿ ಕಿಶಿತಿ ಅನ್ನೋದು ನನಗೆ ಗೊತ್ತೈತಿ. ಹ್ಞೂ ಬಾ, ಮುಚ್ಕೊಂಡ್ ಗಾಡಿ ಒತ್ತಕ್ ಬಾ.
ನಿನ್ ಜೋಡಿ ಕೂಡ್ ತಿರ್ಗಾಡ್ರ ನಮ್ಮ ಹಣೆ ಬರ ಇದಲ್ಲ, ಏನಾತಲ್ಲ ಹುಳಿ ದಂಡ ಪತ್ರೋಳಿ ಲಾಸ ಸಾಕಾದ ಮರ ನಿನ್ ಸಂಬಂಧ ನಮಗ್ರ.
ಏ ಮಾಮ, ಏನೋ ದೋಸ್ತಿ ಸಲ ಜೀವನ ಕೊಡ್ತಾ ಇರ್ತಾರ ಅಂತದ್ರಾಗ ನೀ ಏನೋ ನನ್ನ ಸಲ ಇಷ್ಟು ಮಾಡುವ ಅಲ್ಲೇ. ಯಾವಾಗ ನೋಡಿದ್ರ ಮಗ ಹಿಡ್ದ ಮೋತಿ ಮಾಡಿರ್ತಾನ.
ಹಾ
ಮೋಸ್ಟ್ಲಿ ದರ ಬೇಂದ್ರೆ ಅಜ್ಜ ನಿಮ್ಮಂತಾರ ಸಲುವಾಗಿ ಹೇಳ್ಯಾನ ಕಾಣ್ತೈತಿ. ನಕ್ ನಕ್ ಸಾಯಿರೋ ಮಕ್ಕಳ್ರೆ ನಕ್ಷತ್ರ ಆಗ್ತಿರ ಅಂತೇಳಿ.
ಹಾ ಬಾರಪ್ಪ ಓದ್ತೀವಿ ಬಾ.
ಮತ್ತಕ್ ಮಗಣ
ಬರೀ ಏನಾರ ಹೇಳ, ನನ್ನ ಕೈಲಿ ಹವಾ ಹಾಕಿ ನನ್ನ ಕೈಲಿ ಗಾಡಿ ಒತ್ತಿಸ್ತಾನ ಬರೀ. ಏ ಏ ಮತ್ತೆಲ್ಲಿ ಏ ಮಾರ, ನಾ ಮೌನ್ ಕಲಿ ಚಪ್ ಚಪ್ಪಲ್ ಹೊಡ್ಸಂಗ್ ಕಾಣಿಸ್ತಾನಿವ.
ಏ ಬಾನಿಗಪ್ಪ ಒಂದ್ ಸೆಕೆಂಡ್.
ಬರೀ ಇವನ್ ಜೋರ್ ತಿರ್ಗಾಡೋದು ಇದೆ ನನ್ನ ಹಣೆ ಬರ.
ಏ ಹಾಯ್ ಗೈಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ಲೋ? ನಿಮ್ಗೆ ಸೈಬರ್ ಟ್ರಕ್ ಬಗ್ಗೆ ಏನು ಅನ್ಸ್ತೈತಿ ನೋಡ್ರಿ. ಇಲ್ಲಿ ಹೊಸ ಫೋರ್ಸ್ ಮ್ಯಾಕ್ಯಾನ್ ಎಷ್ಟು ಮಸ್ತ್ ಐತಲ್ಲ. Pocket Broker ಮಂದಿ ಭಾಳ ಹುಚ್ಚಗ್ಲತ್ತಾರ. ಎಲ್ಲ ಜನರಿಗೆ ಇವ್ರ ಗಿವ್ ಅವೇ ಕೊಡತ್ತಾರ. ಪ್ರತಿದಿನಾನು ಇವರು ಒಂದೊಂದು ಮಿಲಿಯನ್ ಡಾಲರ್ದು ಗಿಫ್ಟ್ಗಳನ್ನ ಕೊಡತ್ತಾರ. Pocket Broker ಕಂಪ್ನಿ ಸ್ಟಾರ್ಟ್ ಆಗಿ ಏಳು ವರ್ಷ ಆಗ್ಲಕ್ ಬತ್ತ. ಅದ್ರ ಸಲುವಾಗಿ, ಅದ್ರ ಖುಷಿ ಸಲುವಾಗಿ ಒಳ್ಳೆ ಬಹುಮಾನಗಳನ್ನ ಇಟ್ಟಾರ. ಅವು ಏನಪ್ಪಾ ಅಂದ್ರ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಹಿಡ್ಕೊಂಡ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ತನಕ ಬರೀ ಐವತ್ತು ಡಾಲರ್ ಯಾರು ಡಿಪಾಸಿಟ್ ಮಾಡ್ತಾರಲ್ಲ ಅಂಥವ್ರಿಗೆ ಈ ಕಂಪ್ನಿ ವತಿಯಿಂದ ಗಿವ್ ಅವೇ ಟಿಕೆಟ್ಸ್ ಫ್ರೀ ಅದಾವ. ಈ ಟಿಕೆಟಿಂದ ಈ ಎಲ್ಲಾ ವಸ್ತು ಒಳಗ ಒಂದು ವಸ್ತು ನಿಮ್ಗೆಲ್ಲೋ ಅವಕಾಶ ಐತಿ. ಹತ್ತು ಜನರಿಗೆ ಕೊಡತ್ತಾರು ಆಪಲ್ ವಿಷನ್ ಪ್ರೋ, ಐದು ಜನರಿಗೆ ಹದಿನಾರು ಇಂಚದು ಮ್ಯಾಕ್ಬುಕ್ ಪ್ರೋ ಕೊಡತ್ತಾರ, ಹತ್ತು ಜನರಿಗೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಕೊಡತ್ತಾರ, ಇನ್ ಹತ್ತು ಜನರಿಗೆ ಐದು ಸಾವಿರ ಡಾಲರ ಡೈಸನ್ ಸಿಲ್ಟರ್ ಕೊಡತ್ತಾರ. ಇವ ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚಿನ ಪ್ರೈಸ್ ಅದಾವ. ನೀವು ಕೂಡ ಈ ಬಹುಮಾನ ಗೆಲ್ಬೋದು. ಆದ್ರೆ ನೀವು ಎಷ್ಟು ಬೇಗ ಟಿಕೆಟ್ ಆಕ್ಟಿವೇಟ್ ಮಾಡ್ಕೋತಿರಲ್ಲ ಅಷ್ಟು ಬೇಗ ನೀವು ಕೂಡ ಗೆಲ್ಬೋದು. ಮತ್ತೆ ಯಾಕೆ ತಡ ಮಾಡತ್ತೀರಿ? ನನ್ನ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟೇನಿ, ಕಮೆಂಟ್ ಬಾಕ್ಸ್ನಾಗ ಪಿನ್ ಮಾಡೀನಿ, ನೀವು ಕೂಡ ಜಾಯ್ನ್ ಆಗ್ರಿ. ಹಾಂ ರೀ ಮೇಡಮ್,
ಹಾಯ್.
ಬರ್ರಿ ಕೊಂಡು ಬರ್ರಿ.
ನಾ ಹಂಗೆಲ್ಲ ಗಾಡಿ ಮೇಲೆ ಕೊಡಂಗಿಲ್ರಿ.
ಗಾಡಿ ಮಾಡ್ಕೊಂಡಿ ಅಂದ್ರೆ ಏನತ್ರಿ, ನಡ್ಕೊ ತಗೊ ನೋಡ್ರಲ್ಲ. ಏ ಏನು ವಿಚಾರ ಮಾಡತ್ತಿ?
ಈಗ ನೀ ನನ್ಗೆ ಎಲ್ಲಿ ಕರ್ಕೊಂಡು ಹೊಂಟಿ ಅಂತ?
ಅದೆಲ್ಲ ಏನ್ ಮಾಡೋದಕ್ಕೆ ನಿನಗ? ನೋಡು, ನೀ ನಂಗೆ ಏಳು ದಿನ ಟೈಮ್ ಕೊಟ್ಟಿದಿ, ನಾ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋದ್ರು ನನ್ನ ಜೊತೆ ಬರ್ಬೇಕಷ್ಟ.
ಹ್ಮ್ ಸರಿ ಆಯ್ತು ನಡಿ.
ನಡಿ.
ದೇವ್ರ, ಯಾವತ್ತು ನಿಂಗ ನಾ ಏನೂ ಕೇಳ್ದವಲ್ಲ, ಆದ್ರೆ ಇವತ್ತು ಕೇಳತ್ತೀನಿ, ಆ ಹುಡುಗಿನ ನನಗೆ ಸಿಗಂಗೆ ಮಾಡಪ್ಪ. ಬೇಕಿದ್ರ ನಾ ಇಲ್ಲಿ ತನಕ ಏನೇನು ಪುಣ್ಯ ಮಾಡಿಲ್ಲ ಅದನ್ನೆಲ್ಲ ತೊಗೊಂಡ್ಬಿಟ್ಟು ನಡಿತೈತಿ, ಆದ್ರೆ ಆಕಿ ನನ್ನವಳಾಗ್ಬೇಕಪ್ಪ, ಹಂಗೆ ಮಾಡಪ್ಪ. ನೋಡು, ನಿನ್ನ ಮ್ಯಾಲ ಆಣಿ ಮಾಡಿ ಹೇಳ್ತಾನೆ, ನನ್ನ ಕೊನೆ ಉಸಿರಿರೋ ತನಕ ಆಕಿನ್ನ ನನ್ನ ಕಣ್ಣ ಕಣ್ಣಿಟ್ಟು ಹೂವಿನಂಗೆ ನೋಡ್ಕೋತಾನ. ಪ್ಲೀಸ್ಪಾ, ನಮ್ಮನ್ನಿಬ್ರು ಒಂದು ಮಾಡಪ್ಪ.
ಹೌದು, ಅಷ್ಟೊತ್ತನ ದೇವ್ರ ಬಲ್ಲೆ ಬೇಡ್ಕೊಳತ್ತಿದಿ, ಅಷ್ಟು ಡೀಪ್ ಆಗಿ ಏನಂತ ಬೇಡ್ಕೊಳತ್ತಿದಿ?
ನಿನಗೆ ಹೇಳಬೇಕು.
ಹೇಳ್ ಮತ್ ಕೇಳ್ತೀನಿ.
<laughs> ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ.
ಹೌದು, ನೀ ಕೆಲ್ಸಾರ ಏನ್ ಮಾಡ್ತಿ? ಚಂತನ ಯಾವಾಗ ನೋಡಿದ್ರು ತಿರ್ಗಾಡ್ಕೋತ ಇರ್ತಿ.
ನಾವೊಂಥರ ಆಲ್ರೌಂಡರ್ ಇದ್ದಂಗ, ಯಾವ್ದು ಕೆಲಸ ಸಿಗ್ತೈತ್ಲೆ ಅದನ್ನ ಮಾಡೋದಷ್ಟೇ.
ಏನ್ರ ಕೇಳಿದ್ರೆ ಏನ್ರ ಒಂದ್ ಹೇಳ್ತೆಪ್ಪ ನೀ. ಹೋಗ್ಲಿ, ಎಜುಕೇಶನ್ ಏನ್ ಮಾಡೀನಿ?
ನಮಗೂ ಎಲ್ಲಾರ್ಗತ್ಲೆ ಓದ್ಬೇಕು, ಸಾಲಿ ಕಲಿಬೇಕು, ಯಾವ್ದಾರ ಒಂದು ಗೌರ್ಮೆಂಟ್ ನೌಕರಿ ಮಾಡ್ಬೇಕು ಮತ್ತೆ ಭಾಳ ಆಸೆ ಐತೆ. ಆದ್ರೆ ಏನ್ ಮಾಡೋದು, ಈ ಬಡತನ ಅನ್ನೋದು ಸಾಲಿ ಕಲಿ ವಯಸ್ಸಿನಾಗ ದುಡಿಲಾಕ ಹಸ್ತೈತಿ. ನಾವು ಸಾಲಿ ಕಲಿ ವಯಸ್ಸಿನಾಗ ನಮ್ಮ ಮನೆ ಪರಿಸ್ಥಿತಿ ಸರಿ ಇರ್ಲಿಲ್ಲ. ಹಿಂಗಾಗಿ ಒಂಬತ್ತನೇ ತನಕ ಮನ್ಯಾಗ ಸಾಲಿ ಬಿಡಿಸ್ಬಿಟ್ರ. ಅವತ್ತೇನು ಸಾಲಿ ಬಿಟ್ಲೆ ಶಂಟಿನ ಕೆಲಸ ಶುರು ಮಾಡಿಬಿಟ್ನಿ. ಏ ಸರು, ಯಾಕೆ ಮತಿ ಸಾಪ್ ಮಾಡಿದೆ, ಏನಾಯ್ತು?
ಹ್ಮ್ ಹ್ಮ್ ಯಾಕೂ ಇಲ್ಲ.
ಏ ಇವತ್ತು ಒಂದೇ ದಿನದಾಗ ನನ್ನ ಮೇಲೆ ಇಷ್ಟು ಪ್ರೀತಿ ತೋರ್ಸ್ರ ಹಂಗ? ಇನ್ನ ಏಳು ದಿನ ಬಾಕಿ ಐತಿ, ಇಷ್ಟು ದೊಡ್ಡ ನನ್ನ ಪ್ರೀತಿಯಾಗ ಬೀಳ್ಬೇಡ, ಮತ್ತೆ ಕಿಕ್ ಇರಂಗಿಲ್ಲ ಅದ್ರೊಳಗೆ.
ಹೋಗೋ.
ನಡಿ ನಡಿ, ಟೈಮ್ ಆತ. ಸರು, ನೀ ಏನ್ ತಗೋತಿ?
Cold coffee.
Cold coffee ಅಣ್ಣ, ಒಂದ್ ಕೋಲ್ಡ್ ಕಾಫಿ ಕೊಡ್ರಿ. ಹಾಗೆ ಬರ್ದ ತಗೋ.
ಹಲೋ, ಏನಾಯ್ತ? ಕುಡಿ ಮತ್ತ. ಇಲ್ಲಿ ಬನ್ನಿ.
ಏನ್ ತಗೊಳಕ್ಕೆ?
ಗ್ಲಾಸ್ ನನ್ಗಲ್ಲ, ನಿಂಗ.
ಯಾರು ನಿನ್ಗ? ಹೌದಾ,
ಹ್ಮ್
ಇದು ತಗೋತೆ.
ಹ್ಮ್ ನೋಡು, ಹಾಕೊಂಡಿ. ಬೇಡ.
ಹ್ಮ್ ಹ್ಮ್
ಇಲ್ಲ ಓಕೆ
ಹ್ಮ್
ಸರಿ, ಒಂದ್ ಸೆಕೆಂಡ್ ಬನ್ನಿ.
ಹಾ ಧನು. ಹಾ ಜಲ್ದಿ ಬಾ ಧನು.
ಸರಿ, ನಿನ್ ಸಲುವಾಗಿ ಏನ್ ತಂದೆ ನೋಡು.
ವಾವ್, ಮಲ್ಲಿಗೂ ನನಗ?
ಹಾ, ನಿನ್ ಸಲುವಾಗಿ ತಂದೇನಿ. ನಾನು ನನ್ನ ಕೈಯಾರ ನಿಂಗೆ ಹೂ ಮುಡ್ಸಲಿ. ಏ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬ್ಯಾಡ ತಗೋ.
ಹಂಗೇನಿಲ್ಲ, ಮುಗ್ಸ್.
ಏ ಬಂಗಾರಿ, ನಿನಗೆ ನಾ ಬಂಗಾರ ಕೊಡ್ಸೋರ್ ಶ್ರೀಮಂತ ಇಲ್ದೇ ಇರ್ಬೋದ, ಆದ್ರ ಮಲ್ಲಿಗೆ ಹೂ ಮುಡ್ಸುವಂತ ದಿಲ್ದಾರ್ ಮನ್ಸು ಐತಿ ಅಂದ. ಲವ್ you ಬಂಗಾರಿ, ನಿನ್ನ ಬಂಗಾರದಂಗೆ ನೋಡ್ಕೋತೀನಿ.
ಹೋಗೋಣ.
ಹ್ಯಾಪಿ
ಹಾ
ಧನು, ಇವತ್ತು ನಮ್ಮ ಕಾಲೇಜ್ ಒಳಗೆ ಏನಾಯ್ತು ಗೊತ್ತಾ?
ಹ್ಮ್
ನಾನು ನನ್ನ ಫ್ರೆಂಡ್ಸ್ ಎಲ್ಲಾರು ಹೊಂಟಿದ್ವಿ. ನನ್ನ ಫ್ರೆಂಡಾಗ ಒಂದು ಹುಡುಗ ಪ್ರಪೋಸ್ ಮಾಡಕ್ ಬಂದಿದ್ದ. ಆಕೆ ಎಕ್ಸೆಪ್ಟ್ ಮಾಡ್ಕೊಂಡ್ಲು.
ಹ್ಮ್
ಆಮೇಲೆ ಹೂವು ತಗೋ ಟೈಮ್ನಾಗ thank you bro ಅಂದ್ಬಿಟ್ಲು.
ಸರು, ನಿನ್ಗೊಂದು ಮಾತು ಹೇಳಿ.
ಹ್ಮ್ ಹ್ಮ್ ಹೇಳ.
ಈ ಪ್ರಪಂಚದಾಗ ನಾ ಭಾಳ ಇಷ್ಟಪಟ್ಟಿರೋ ಜೀವ ಅಂದ್ರೆ ಅದು ನಮ್ಮವ್ವ. ನಮ್ಮವ್ವನ್ ಬಿಟ್ರೆ ಸೆಕೆಂಡ್ ನೀನು. ನಾಳಿನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾನೆ, ನಮ್ಮ ಅವ್ವನ್ ಮೀಟ್ ಮಾಡಿಸ್ತೀನಿ ನಿನಗೆ. ಹಾಂ, ಒಂದು ಸೆಕೆಂಡ ಬನ್ನಿ.
ಧನು, ನಿಮ್ಮ ಅವ್ವನ್ ತೋರಿಸ್ತೀನಿ ಅಂದಿ, ಎಲ್ಲಿ ನಿಮ್ಮ ಅವ್ವ ಕಾಣಲ್ಲ ಹೇಳಲ್ಲ?
ನಮ್ಮ ಅವ್ವನ್ ನೋಡಕ್ಕೆ.
ಹ್ಮ್
ಅಯ್ಯೋ, ನಿನ್ನ ಸೊಸೆ ಕೇಳತ್ತಾಳ ನೋಡು ನೀನ.
ಎಲ್ಲದಾರೋ ಧನು?
ಅಲ್ಲಿ ನೋಡು.
ಸಾರಿ ಧನು,
ನನಗೇನೋ ತಿಳಿಯಲ್ ವಯಸ್ಸಿನಾಗ ಆ ದೇವ್ರ ನನ್ನಿಂದ ನಮ್ಮವ್ವನ್ ದೂರ ಮಾಡ್ದ. ಅದ್ಯಾವ ಜನ್ಮದಾಗ ಏನ್ ಪಾಪ ಮಾಡೀನಿ ಗೊತ್ತಿಲ್ಲ. ಈ ಜನ್ಮದಾಗ ನನ್ನ ಹಡದವನ್ ಪ್ರೀತಿ ಸಿಗಲ್ದಂತ ಪಾಪ ಆಗ್ಬಿಟ್ಟಿನಿ.
ಸಮಾಧಾನ ಮಾಡ್ಕೊ ಧನು.
ವಡಪಾವ್ ತಿತ್ತಿ ಏನ? ವಡಪಾವ್ ಕೊಡು. ಏನಾತ? ಊಟ ಮಾಡ್ತಿ? ಊಟ ಮಾಡ್ತಿ? ಏನ ವಡಪಾವ್ ತಗೊಂಡ ತರ್ತಾರ ತರ್ತಾರ ತಗೊಂಬರ ಪಟಕನ.
ನೋಡಾಕ ಇವ ಉಡಾಳ್ ಹುಡುಗರ್ಗತ್ಲೆ ಕಾಣ್ಸಿದ್ರು ಮನ್ಸಿನ ಇವ ಭಾಳ ಒಳ್ಳೆವದನ. ನಾ ಇವನ್ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೆ. ಇಂಥ ಬಂಗಾರ ಅಂತ ಹುಡುಗನ ನಾ ಕಳ್ಕೊಂಡ್ರೆ ಇಲ್ಲ ಇಲ್ಲ, ಇವ ನನ್ಗ ಸಿಗ್ಬೇಕು, ನನ್ ಬಿಟ್ರೆ ಯಾರಿಗೂ ಸಿಗ್ಬಾರ್ದು. ಆದ್ರೂ ಇವ ಹಾಕಿರೋ ಜಿತ್ತೊಳಗ ನಾ ಒಟ್ಟು ಸೋಲ್ಬಾರ್ದು. ಇನ್ನೂ ಒಂದ್ ದಿನ ಬಾಕಿ ಐತಿ, ನೋಡುನು ಏನ್ ಮಾಡ್ತಾನಂತ.
ತಿನ್ ಸಾವಕಾಶ. ಹಾ ಬರ್ಲಿ, ಸಾವಕಾಶ ತಿನ್. ಹಾ ತಿನ್ಬೇಕಲ್ಲ, ಯಾಕೆ ನಿಂತಿ? ಹಾ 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 ನನ್ನ ದೇವತೆ. ಹಾ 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 ಹಾ.
ಧನು, ಯಾಕೆ ಹಿಂಗ್ಯಾಕ್ ಸುಮ್ ಕೂತಿ? ದಿನ ವಟ ವಟ ನಾವ.
ಏನು ಮಾತಾಡ್ಬೇಕು ಅನ್ನೋದು ಇವತ್ತು ನಂಗೆ ತಿಳಿವಲಾಗೈತಿ. ನಿನ್ನ ಜೊತೆ ಈ ಏಳು ದಿನ ಹೆಂಗೆ ಕಳೀತನ್ನೋದು ಗೊತ್ತಾಗ್ಲಿಲ್ಲ. ಏಯ್, ನೀ ಯಾಕೆ ಇಷ್ಟು ಫೀಲ್ ಆಗ್ಲಾತಿದಿ? ಆ್ಯಕ್ಚುಲಿ ಫೀಲ್ ಆಗ್ಬೇಕಾಗಿರೋದು ನಾ. ಹೋಗ್ಲಿ ಬಿಡು, ನಿನ್ಗೊಂದು ಸರ್ಪ್ರೈಸ್ ಐತಿ, ಕಣ್ಮುಚ್ಚ.
ಏನ್ ಸರ್ಪ್ರೈಸ್?
ಹೇಳ್ತೀನಿ ಇಡೀ, ಕಣ್ಮುಚ್ಚ. ಸರು ನೋಡಿಲಿ.
ಧನು, ಇದು ನನ್ ಚೈನ, ನಿನ್ಗೆಲ್ ಸಿಕ್ಕಿತ್ತ? ನಮ್ಮವ್ವ ನೆನಪಾಗಿದ್ದ ಇದು ಒಂದೇ ಇತ್ತು ಧನು. ಇದನ್ ಬಾ ದಿನದಿಂದನೇ ಕಳ್ಕೊಂಡಿದ್ದೆ, ಎಷ್ಟು ಹುಡ್ಕಾಡಿದ್ರೇನು ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಇದನ್ನ ನೋಡಿ ಬಾ ಖುಷಿ ಆಗಕತ್ತದ Dhanu. Thank you Dhanu, thank you so much Dhanu. Dhanu, ಇವತ್ ನಮ್ಮ ಅವ್ವನ ನಂಗೆ ವಾಪಸ್ ಸಿಕ್ಕಷ್ಟು ಖುಷಿ ಆಯ್ತು ಧನು. ನಿಂಗೆ ಎಷ್ಟು thanks ಹೇಳಿದ್ರೇನು ಕಮ್ಮಿನ. ಹೌದು, ನಿಂಗೆ ಈ ಚೈನ್ ಎಲ್ಲಿ ಸಿಕ್ಕಿತ್ತ?
ಏ ಏ, ಏ, ಮತ್ತೆಲ್ಲಿ?
ಏ ಸರು, ನಿನ್ಗೊಂದು ಮಾತು ಕೇಳಿ. ನೀ ನನ್ನ ಜೀವನದಾಗ ಯಾವತ್ತೂ ಕತೆ ಆಗಬಾರ್ದು, ನನ್ನ ಜೀವನ ಪೂರ್ತಿ ಜೊತೆ ಆಗಿರ್ಬೇಕು ಅನ್ಕೊನಿ. ಆದ್ರೆ ಏನು ಮಾಡೋದು, ಆ ಬ್ರಹ್ಮ ಆ ಅದೃಷ್ಟ ನನ್ನ ಹಣೆಬರದಾಗ ಬರ್ದಿಲ್ಲ ಅನಿಸ್ತೈತಿ. ನಾನು ನಿಂಗೆ ಏನು ಹೇಳಿದ್ನಿ, ಬರೀ ಏಳು ದಿನದಾಗ ನನ್ನ ಮ್ಯಾಲೆ ನಿಂಗೆ ಪ್ರೀತಿ ಹುಟ್ಟಂಗೆ ಮಾಡ್ತೇನೆ ಅಂತ ಹೇಳಿದ್ನಿ. ಆದ್ರೆ ಇಜ್ಜದ ಒಳಗೆ ನಾ ಸೋತ್ನಿ ಸರು, ಕಡೆಗೂ ನಿನಗೆದ್ದೆ ಸರು. ನನ್ನಿಂದ ಏನಾದರೂ ನಿಮ್ಮ ಮನ್ಸಿಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡು ಸರು. ನೋಡು ಸರು, ಈಗ ನನ್ನಿಂದ ನೀ ದೂರ ಆಗ್ಬೋದು, ನಿನ್ನಿಂದ ನಾ ದೂರ ಆಗ್ಬೋದು. ಆದ್ರೆ ಇಷ್ಟು ದಿನ ನಿನ್ನ ಜೊತೆ ಕಳೆದಿರೋ ಆ ನಿನ್ನ ನೆನಪ, ನನ್ನ ಮ್ಯಾಲೆ ನೀ ತೋರಿಸಿರೋ ಆ ಪ್ರೀತಿ, ನಿನ್ನ ಹೆಸರು ನನ್ನ ಕೊನೆ ಉಸಿರಿರೋ ತನಕ ಈ ನನ್ನ ಹೃದಯದ ಒಳಗಿಂದ ಯಾವತ್ತೂ ಯಾರ ಕೈನೂ ಅಳ್ಸಕ್ಕೆ ಸಾಧ್ಯ ಇಲ್ಲ. ಸಾರಿ ಸರು, ಇನ್ನು ಯಾವತ್ತೂ ನನ್ನ ಮುಖ ನಿಂಗೆ ತೋರ್ಸಂಗಿಲ್ಲ. Good bye. ಸರು, ನಿನ್ನ ಸಲುವಾಗಿ ಏನು ತಂದೆ ನೋಡು.
ಓ, ಅಲ್ಲಿಗೂ ನನಗ?
ಹಾಂ, ನಿನ್ನ ಸಲುವಾಗಿ ತಂದೇನಿ. ಹಲೋ
ನಾ ಸರೋದೀನಿ.
ಏ ಸರು, ಇಷ್ಟೊತ್ತಿನಾಗ ಯಾಕೆ ಫೋನ್ ಮಾಡಿ, ಏನಾಯ್ತು?
ಏನಿಲ್ಲ, ನಿನ್ ಜೊತೆ ಸ್ವಲ್ಪ ಮಾತಾಡೋದಿತ್ತು. ಏನು ಗಾಬರಿ ಆಗಕ್ಕೆ ಹೋಗ್ಬೇಡ.
ಹಾಂ ಹೇಳ.
ಧನು, ನೀ ಏನು ಹೇಳಿದ್ದಿ? ಏಳು ದಿನದಾಗ ನನ್ಗೆ ನಿನ್ನ ಮೇಲೆ ಪ್ರೀತಿ ಆಗ್ತೈತಿ ಅಂತ ಹೇಳಿದ್ದಿಲ್ಲ, ಆದರೂ ಈ ಚಾಲೆಂಜ್ ಒಳಗೆ ನೀನೇ ಸೋತಿ.
ನಿನಗೆ ಅವಾಗ ಹೇಳಿಲ್ಲ ಸರು, ಇನ್ನು ಯಾವತ್ತೂ ನನ್ನ ಮುಖ ನಿಂಗೆ ತೋರ್ಸಂಗಿಲ್ಲ, ನಾನು ನಿನ್ನ ನಿಂಗೆ ತೊಂದರೆ ಆಗಂಗಿಲ್ಲ ಅಂತೇಳಿ. ಮತ್ತೆ ಯಾಕೆ ಫೋನ್ ಮಾಡಿ?
ಏ ಹಂಗೆ ಅನ್ಬೇಡ. ಈಗ ನಾನೇನು ಭಾಳ ಇಷ್ಟಪಡತ್ತೀನಿ, ಮನ್ಸಾರೆ ಪ್ರೀತಿ ಮಾಡತ್ತೀನಿ Dhanu. I love you so much Dhanu.
ಏ ಏನು ಹೇಳತ್ತಿ? ಕರೆ ಹೇಳತ್ತೀವೋ ಸುಳ್ಳು ಹೇಳತ್ತೀವೋ?
ಇದ್ರಾಗ ಯಾರೇ ಮಜಾಕ್ ಮಾಡ್ತಾರ ಧನು? ಕರೆ ಹೇಳತ್ತೀನಿ. I really love you. I am very happy today Dhanu. I love you so much.
ಹಂಗಿದ್ರೆ ನಾ ಒಂದು ಕೆಲಸ ಹೇಳ್ತೀನಿ, ಮಾಡ್ತಿ?
ನಿಂಗೆ ಜೀವ ಕೊಡಾಕ ರೆಡಿ ಇದ್ದೀನಂತ ನೀ ಹೇಳಿದ ಕೆಲಸ ಮಾಡಲ್ಲ.
<laughs> ಸರಿ, ಈಗ ಎಲ್ಲಿದ್ದೀನಿ?
ಮನ್ಯಾಗ ಧನು.
ಅದಪ್ಪ ಮನ್ಯಾಗ ಎಲ್ಲಿದಿ?
ಮನ್ಯಾಗ ಎಲ್ಲಿರ್ತಾರ? ನನ್ನ ಬೆಡ್ರೂಮ್ದಾಗ.
<laughs> ಹಂಗಿದ್ರೆ ನಿಮ್ಮ ಮನೆ ಒಳಗೆ ಇನ್ನೊಂದು ಗಡಿಯಾಳ ಇದ್ದಿರ್ಬೇಕಲ್ಲ,
ಹಾಲ್ದಾಗ ಐತಿ.
ಅಲ್ಲಿ ಹೋಗಿ ಗಡಿಯಾಳನಾಗ ಎಷ್ಟು ಟೈಮ್ ಆಗೈತಿ ಅಂತ ನೋಡ್ಕೊಂಬ.
ಅಷ್ಟೇ ಲೈನ್ ಮೇಲಿರು. ಅಯ್ಯೋ, ನನ್ನ ಗಡಿಯಾರದಾಗ ಹನ್ನೆರಡಾಗಿ ಐದು ನಿಮಿಷ ಐತೆ. ಆದ್ರೆ ಈ ಗಡಿಯಾರದಾಗ ಹನ್ನೆರಡಕ್ಕೆ ಇನ್ನ ಹತ್ತು ನಿಮಿಷ ಕಮ್ಮಿ ಐತಲ್ಲ, ಅದೇಂಗ್ ಸಾಧ್ಯ? ಹಲೋ ಧನು, ಏನ್ ಮ್ಯಾಜಿಕ್ ಮಾಡಿ ಕರೆ ಹೇಳ?
ಅದು ಮ್ಯಾಜಿಕ್ ಅಲ್ ಚಿನ್ನ, ಅದ್ರಾಗ ಒಂದು ಲಾಜಿಕ್ ಐತಿ. ನೀ ನನಗೆ ಹಿಂಗೆ ಕೇಳ್ತಿದ್ದೆ ನನಗೆ ಮೊದಲ ಗೊತ್ತಿತ್ತ.
ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಗಡಿಯಾರದಿಂದ ಟೈಮ್ ಹೆಂಗೆ ಚೇಂಜ್ ಆಯ್ತು?
ನಾ ಇಬ್ರು ಕುಡಿ ಇವತ್ತು ಗಾರ್ಡನ್ಗೆ ಹೋಗಿದ್ದಿಲ್ಲ, ಅಲ್ಲಿ ನಿಂಗೆ ಸರ್ಪ್ರೈಸ್ ಕೊಡ್ತನು ಕಣ್ಣು ಮುಚ್ಚತ್ತ ನೆನಪೈತನ? ಕಣ್ಣು ಮುಚ್ಚ. ಅವಾಗ ನಾ ನಿನ್ನ ಗಡಿಯಾರದಂದ ಹದಿನೈದು ನಿಮಿಷ ಟೈಮಿಂಗ ಮುಂದೆ ಇಟ್ಟೆನ್ ಚಿನ್ನ. ಏ ಸರು, ನಿನಗೆ ನಾ ಏನು ಹೇಳಿದ್ನಿ? ಬರೀ ಏಳು ದಿನದಾಗ ನನ್ನ ಮ್ಯಾಲೆ ನಿಂಗೆ ಪ್ರೀತಿ ಹುಟ್ಟಂಗೆ ಮಾಡ್ತಾನಂತ ಹೇಳಿದ್ನಿಲ್ಲ. <laughs> ಕಡೆಗೂ ಈ ಜೊತೆನ್ಯಾಗ ನೀನ ಸೋತ್ ನೋಡು.
ಏ ಧನು, ಈ ಚಾಲೆಂಜ್ ಒಳಗೆ ನಾ ಸೋತಿರ್ಬೋದು, ಆದ್ರ ನಿನ್ನ ಪ್ರೀತಿಯೊಳಗೆ ಗೆದ್ದಿನ ಧನು. ನಿನ್ನ ಪ್ರೀತಿಯೊಳಗೆ ನಾ ಗೆದ್ದೀನಿ. I love you so much Dhanu.
Love you too sir.
ಸಿಗ್ನಿ ನಾಳೆ ಮುಂಜಾನೆ.
<laughs> ಈ ಪ್ರೀತಿ ಅನ್ನೋದು ಲವ್ ಅಟ್ ಫಸ್ಟ್ ಸೈಟ್ ಅಂತ ಹೇಳ್ತಾರಲ್ಲ, ಅದು ಸುಳ್ಳು. ಆ ದೇವ್ರ ನಾವು ಹುಟ್ಟೋಕ್ಕಿಂತ ಮೊದಲ ನಮ್ಮ ಹಣಿಬಾರ್ದಾಗ ಈಕಿ ಇವಂಗ ಸಿಗ್ಬೇಕು, ಇವ ಆಕಿಗೆ ಸಿಗ್ಬೇಕಂತೇಳಿ ಮೊದಲ ಬರ್ದಿರ್ತಾನ. ಅದ ನಿಜವಾದ ಪ್ರೀತಿ. ಇಂಥ ಪ್ರೀತಿನ ಏಳು ಜನ್ಮ ಕುಳಿತೈತಿ. ಇದೇ ಈ ಸಪ್ತ ಸಾಗರದಾಚೆ.